ಗ್ರಾಮೀಣ ಸಂಸ್ಕೃತಿಯನ್ನ ಬಿಂಬಿಸುವ ಲೆಕ್ಕೆ ಹಬ್ಬವನ್ನು ಚಿಕ್ಕಮಗಳೂರು ನಗರದ ಕೋಟೆ ಬಡಾವಣೆಯಲ್ಲಿ ಆಚರಿಸಲಾಯಿತು. ರೈತರು ಬೆಳೆದಿರುವ ದವಸ ಧಾನ್ಯ, ಭತ್ತ, ರಾಗಿ, ಜೋಳ, ಕೊಬ್ಬು, ನವಣೆ, ಲೆಕ್ಕೆ ಸೊಪ್ಪು, ಹುಲ್ಲು, ಉತ್ರಾಣಿ ಕಡ್ಡಿ, ಸಿರಿಧಾನ್ಯ ಇತರೆ ಸಸ್ಯ ಸೇರಿಸಿ ಕಟ್ಟಿಕೊಂಡು ಗ್ರಾಮಕ್ಕೆ ತರಲಾಯಿತು. ಬೆಳಗ್ಗೆ ಲೆಕ್ಕೆಯನ್ನ ನಮ್ಮ ಹಬ್ಬ, ನಮ್ಮ ಸಂಸ್ಕೃತಿ, ನಮ್ಮ ಹೆಮ್ಮೆ ಎಂದು ಕೋಟೆ ಗ್ರಾಮದಲ್ಲಿ ಚಿಕ್ಕವರು ದೊಡ್ಡವರು ಎನ್ನದೆ ಹಲವಾರು ವರ್ಷಗಳಿಂದ ಸಾಂಪ್ರದಾಯಿಕವಾಗಿ ಎಲ್ಲರೂ ಸೇರಿ ಲೆಕ್ಕೆಯನ್ನ ಹೊತ್ತು ಕೋಟೆಯ ಪ್ರಮುಖ ಬೀದಿಗಳಲ್ಲಿ ನಾಸಿಕ್ ಡ್ರಮ್ ಸೆಟ್ನೊಂದಿಗೆ ಗ್ರಾಮದಲ್ಲಿ ಮೆರವಣಿಗೆ ನಡೆಸಲಾಯಿತು.
ಏನು ನರಕ ಚತುರ್ದಶಿಯ ಹಿಂದಿನ ದಿವಸ ನಮ್ಮ ಕೋಟೆ ಎಲ್ಲ ರೈತಾಪಿ ವರ್ಗದ ಜನರು ತಮ್ಮ ತಮ್ಮ ಭೂಮಿಗೆ, ಗದ್ದೆಗೆ, ಜಮೀನುಗಳಿಗೆ ಹೋಗಿ ಅಲ್ಲಿ ಬೆಳೆದಂಥ ದವಸ ಧಾನ್ಯಗಳು, ಕಬ್ಬು, ಭತ್ತ, ನವಣೆ, ಜೋಳ ಇವನ್ನೆಲ್ಲವನ್ನೂ ತಂದು ನಮ್ಮ ಕೋಟೆಯ ರಾಜಬೀದಿಗಳಲ್ಲಿ ಮೆರವಣಿಗೆಯೊಂದಿಗೆ ನಮ್ಮ ಕೋಟೆಯಲ್ಲಿರುವಂಥ ಒಂಬತ್ತು ದೇವಸ್ಥಾನಗಳಿಗೆ ಅರ್ಪಿಸಿ ಆ ಒಂದು ನಾಡಿನ ಜನತೆಗೆ ಹಾಗೂ ನಮ್ಮ ಕೋಟೆಯ ಗ್ರಾಮಸ್ಥ ಎಲ್ಲ ರೈತಾಪಿ ವರ್ಗದವರಿಗೆ ಒಳ್ಳೆಯದನ್ನು ಮಾಡಲಿ ಎಂದೆಂಬ ಮೆರವಣಿಗೆಯೊಂದಿಗೆ ಈ ಒಂದು ಲೆಕ್ಕೆ ಹಬ್ಬವನ್ನ ಸಾಂಪ್ರದಾಯಿಕವಾಗಿ ಹಿರಿಯರು ಏನು ನಡೆಸಿಕೊಂಡು ಬಂದಿದ್ರು ಅದೇ ದಾರಿಯಲ್ಲಿ ನಾವು ನಡೀತಾ ಇದೀವಿ. ಮುಂದೇನೂ ಇದೆ ಸಾಗಲಿ ಅಂತ ಹೇಳ್ತಾ ಸಮಸ್ತ ನಾಡಿನ ಜನತೆಗೆ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೇನೆ.
ಹ್ಯಾಪಿ ದೀಪಾವಳಿಯ ರೈತ ಶುಭಾಶಯಗಳನ್ನ ಕೋರುತ್ತಾ ಕೋಟೆ ಗ್ರಾಮಸ್ಥರಿಗೂ ಮತ್ತು ರೈತರ ಧರ್ಮ ಇವತ್ತೇನು ಸುಗ್ಗಿಕಲ್ಲು ಎಂಟುನೂರು ಒಂಬೈನೂರು ವರ್ಷದ ಇತಿಹಾಸ ಇದೆ. ರೈತರ ಧರ್ಮ ಅಂತೇಳಿ ಏನಿದೆ, ರೈತರ ಧರ್ಮನ ಇವತ್ತು ಇಡೀ ಕೋಟೆ ರೈತರು ಕಾಪಾಡ್ಕೊಂಡು ಒಂದು ಇದು ಮಾಡ್ಕೊಂಡು ಹಿಂದೆ ಹಿರಿಯರು ಯಾವ ರೀತಿ ಒಂದು ದವಸ ಧಾನ್ಯವನ್ನ ಬೆಳೆದು ಒಂದು ಇದು ಮಾಡ್ಕೊಂಡು ಅದನ್ನ ದೇವಸ್ಥಾನಗಳಿಗೆ ಇವತ್ತು ದೀಪಾವಳಿ ದಿವಸ ಒಂದು ಅರ್ಪಿಸ್ತಾರೆ. ಭೂಮಿ ಪೂಜೆ ಮಾಡಿ ಆ ಬೆಳೆನ ಬೆಳೆದು ಒಂದ್ ಇದು ಮಾಡ್ಬಿಟ್ಟು ಇವತ್ತು ಏನು ಕೋಟೆ ಎಲ್ಲಾ ಗ್ರಾಮ ದೇವತೆ ಬಾಕ ದೇವರಿಗೂ ಹೋಗಿ ಒಂದು ಲೆಕ್ಕೆಯನ್ನ ಕಟ್ಟಿದಂತ ಒಂದು ಕಟ್ಟಿ ಕಟ್ಟಿನ ಹಾಕಿ ಒಂದ್ ಇದು ಮಾಡಿ ದೇವ್ರ ದರ್ಶನ ಮಾಡ್ಕೊಂಡು ಇವತ್ತು ಕೋಟೆ ಸುಗ್ಗಿಕಲ್ ಹತ್ರ ಬಂದು ಎಂಡಿಂಗ್ ಮಾಡಿ ಒಂದ್ ಇದ್ ಮಾಡಿ ಇವತ್ತು ಇಡೀ ರೈತರೆಲ್ಲರೂ ದೀಪಾವಳಿ ಅದ ಆಚರಿಸುತ್ತಾ ಒಂದ್ ಇದು ಇದ್ ಮಾಡುತ್ತಾ ಒಳ್ಳೆ ಮಳೆ ಬೆಳೆ ದನ ಕರ ಪ್ರಾಣಿ ಪಕ್ಷಿ ಮರ ಗಿಡಕ್ಕೂ ಒಳ್ಳೇದಾಗ್ಲಿ ಒಂದ್ ಇದ್ ಮಾಡ್ಲಿ ಅಂತ ಕೇಳ್ಕೊಂತ ಒಂದ್ ಇದ್ ಮಾಡ್ತಾ ವರ್ಷ ಎಲ್ಲ ದವಸ ಧಾನ್ಯ ಒಳ್ಳೆ ರೈತರು ಬೆಳಿಲಿ ಒಂದ್ ಇದಾಗ್ಲಿ ಅಂತೇಳಿ ಕೇಳ್ಕೊಂತ ಒಂದ್ ಇದ್ ಮಾಡ್ಕಂತ ಹಿಂದಿನ ಏನು ರೈತ ಧರ್ಮ ಅಂತೇಳಿ ಸುಗ್ಗಿಕಲ್ ಮೇಲೆ ಇವತ್ತು ಬರುತ್ತಾರೆ. ಅದೇ ಇದನ್ನ ಇವತ್ತಿನವರೆಗೂ ಉಳಿಸ್ಕೊಂಡು ಒಂದ್ ಇದ್ ಮಾಡ್ಕೊಂಡು ಗ್ರಾಮಸ್ಥರು ಬರ್ತಾ ಇದ್ದಾರೆ. ಇದಕ್ಕೆಲ್ಲ ರೀತಿಯನ್ನು ಒಂದು ಇದು ಮಾಡಬೇಕು ಅಂತಂದ್ರೆ, ಇವತ್ತು ಕೆಲವ್ರ ಜೋಬಲ್ಲಿ ದುಡ್ಡಿರ್ಬೋದು, ಚಿನ್ನ ಇರ್ಬೋದು, ಆಸ್ತಿ ಇರ್ಬೋದು, ಆದ್ರೆ ತಿನ್ನಕ್ಕೆ ಅನ್ನ ಬೇಕು ಅಂತಂದ್ರೆ ಭೂಮಿ ತಾಯಿ ಫಲ ಕೊಡಬೇಕು. ಆ ಫಲ ಕೊಟ್ಟರೆ ಮಾತ್ರ ಸಾಧ್ಯ ಆಗುತ್ತೆ ಅಂತೇಳಿ ಹೇಳಿ ರೈತರ ಧರ್ಮ ಇವತ್ತಿನವ್ರು ಕಾಪಾಡ್ತಾ ಇದೆ. ಅವನಿಗೆ ಬೆಂಬಲವಾಗಿ ನಾವು ನಿಲ್ಲಬೇಕು, ರೈತರ ಬೆಂಬಲ ನಿಲ್ಲಬೇಕು ಅಂತೇಳಿ ಹೇಳಿ.